ನಮಗೆ ಸೆಂಟ್ರಲಲ್ಲಿ PC Mohan ಬಂದರು, ನಮ್ಗೆ ಖುಷಿ ಆಯಿತು. ಇಲ್ಲ ಬೇಜಾರಾಗ್ಬಿಟ್ಟಿತ್ತು ನಮಗೆ. 4ಕ್ಕೆ 4 ಇಲ್ಲಿ ಕರ್ನಾಟಕದಲ್ಲಿ ಬಂದಿದ್ದಾರೆ. ಡಾಕ್ಟರ್ ಮಂಜುನಾಥ್, ಆಮೇಲೆ ಇವರು ಸುಧಾಕರ್, ಆಮೇಲೆ ತೇಜಸ್ವಿನಿ, ಆಮೇಲೆ ಶೋಭಾ ಕರಂದ್ಲಾಜೆ, PC Mohan ಬಂದಿದ್ದಾರೆ. ನಮ್ಗೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಬಂದಿದ್ದಾರೆ. ನಮ್ಗೆ ಇದ್ದಿದ್ದು ಖುಷಿ, ನಮಗೆ ಬಲ ಬಂದಾಗೆ, ಆನೆ ಬಲ ಬಂದಾಗೆ.
ಸರ್ಕಾರ ರಚನೆ ಮಾಡ್ತಾರೆ, ಆಗುತ್ತಾ?
ಸರ್ಕಾರ ರಚನೆ ಆಗುತ್ತೆ ಸರ್, ಗ್ಯಾರಂಟಿ ಆಗುತ್ತೆ, ಗ್ಯಾರಂಟಿ ಮಾಡ್ತಾರೆ. ಮೋದಿನೇ ಪ್ರಧಾನಿ ಆಗೋದು.
ಒಂದ್ ಕಡೆ DKಶಿ ಅವರು ಅಣ್ಣ ತಮ್ಮರು ಹೇಳ್ತಿದ್ರು, ಇವರು ಡಾಕ್ಟರ್ ಯಾಕೆ ಬಂದ್ರು ಕೆಲಸ ಬಿಟ್ಟು, ಮಾಡೋ ಕೆಲಸ ಇಲ್ಲ ಅಂತ ಹೇಳಿದ್ರು.
ಇಲ್ಲ ನೋಡಿ, ಡಾಕ್ಟರ್ ಮಂಜುನಾಥ್ ಗೆದ್ರು ನಮ್ಗೆ. ಅವರು ಸುಧಾಕರ್ ಇವರು ಹೋಗಿದೆ, DK Suresh ಹೋಗಿದೆ, ನಮ್ಗೆ ಖುಷಿ. ಮನೆಗೆ ಕಳ್ಸಿದಕ್ಕೆ ಖುಷಿ.
ನಮ್ಗೆ ಇನ್ನೊಂದೇನಂದ್ರೆ ಮೋದಿ ಅವರು ಪ್ರಧಾನಿ ಆಗಬೇಕು ಅಂತೂ ಡೆಫಿನೆಟ್ ಆಗಿ ಪ್ರಧಾನಿ ಅಂತೂ ಮೋದಿ ಅವರು ಹಾಗೆ ಆಗ್ತಾರೆ. ಅದು JDS ಅವರಿಗೆ ನಾವು ಸಹಾಯ ಮಾಡಿದ್ದೀವಿ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು 2.5 ಲಕ್ಷ ಲೀಡಿಂದ ಗೆದ್ದಿದ್ದಾರೆ. ಅಲ್ಲಿ ನಾವು JDS ಇದ್ದಿದ್ದು ಒಂದೇ ಸೀಟು, ಬೇರೆ ಕಾಂಗ್ರೆಸ್ ಇತ್ತು. ಆದರೆ ಒಂದೇ ಸೀಟಲ್ಲಿ ನಾವು ಕುಮಾರಸ್ವಾಮಿ ಅವರು 2.5 ಲಕ್ಷ ಮತಗಳಿಂದ ನಾವು ಅಲ್ಲಿ ಗೆಲ್ಲಿಸಿದ್ದೀವಿ. ಅದರಿಂದ ಸೆಂಟ್ರಲ್ ಗೌರ್ಮೆಂಟಲ್ಲಿ ಮೋದಿಯವರು ಪ್ರಧಾನಿ ಆಗೇ ಆಗ್ತಾರೆ, ಕುಮಾರಣ್ಣವರು ಸೆಂಟ್ರಲ್ ಮಿನಿಸ್ಟರ್ ಆಗೇ ಆಗ್ತಾರೆ.
ಸುಧಾಕರ್ ಅವ್ರು ಗೆದ್ರೆ
ಸುಧಾಕರ್ ಅವ್ರು ಗೆದ್ರೆ ಅವ್ರು ಯಾವ ಒಂದು ಓಟು ಜಾಸ್ತಿ ಬಂದ್ರು ನಾನು ರಿಸೈನ್ ಕೊಡ್ತೀನಿ ಅನ್ನಲ್ಲ, ಫಸ್ಟ್ ಅವ್ನು ರಿಸೈನ್ ಕೊಡ್ಬೇಕು ಅವನು ತಾಕತ್ತಿದ್ರೆ.
ಇವರು
ಅವನ ಹೆಸರೇನು?
ಪ್ರದೀಪ್ ಈಶ್ವರ್.
ಹಾ, ಅವ್ನು ತಾಕತ್ತಿದ್ರೆ ರಿಸೈನ್ ಕೊಟ್ಬಿಡ್ತಾರೆ, ನಿಂತ್ಕೊಂಡು ಗೆಲ್ಲಿ ಅವನು. ಅವ್ನು ತಾಕತ್ತಿದ್ರೆ. ಯಾ ಸುಮ್ಮನೆ ಹೂವು ಪೂವಗಳು ಮಾತಾಡೋ ಮಾತಲ್ಲ, ಏನ್ ಮಾತಾಡಿದ್ರೆ ಕರೆಕ್ಟಾಗಿ ಮಾತಾಡಬೇಕು. ಅವ್ನು ತಾಕತ್ತಿದ್ರೆ ರಿಸೈನ್ ಮಾಡಲಿ, ಅವನು ರಿಸೈನ್ ಮಾಡಿ ಗೆದ್ದು ತೋರಿಸ್ಲಿ ಅಲ್ಲಿ ಸುಧಾಕರ್ ಮೇಲೆ. DKC ಅವ್ರ ಬ್ರದರ್ಸು ಇಷ್ಟು ದಿನ ಆಡಿದ ಆಟ, DKC brothers ಸಿಕ್ಕಾಪಟ್ಟೆ ಆಟ ಆಡಿದ್ರು. ಇನ್ಮೇಲೆ ಆಟ ಆಡಲಿ ನೋಡೋಣ ತಾಕತ್ತಿದ್ರಲ್ಲಿ. ಎಲ್ಲಿ ಆ ಡಿಸ್ಟಿಕ್ನಲ್ಲಿ ತಾಕತ್ತಿದ್ರೆ ಬೆಂಗಳೂರಲ್ಲಿ ಆಟ ಆಡಲಿ ಅವರು. ಯಾರು DKC ಆಗಲಿ, DK Shivakumar ಅಲ್ಲಿ. ಇನ್ನೊಂದೇನು ಗೊತ್ತಾ, ಇದು ಸರ್ಕಾರನೇ ಬೋಗಸ್ ಸರ್ಕಾರ. ಇವಾಗ ಕಾಂಗ್ರೆಸ್ ಸರ್ಕಾರ ಏನಿದೆ ಬೇರೆ ಬೋಗಸ್ ಸರ್ಕಾರ ಅದು. ಬೇರೆ ಏನು ಗೊತ್ತಾ, ಜನಗಳಿಗೆ ಆಸೆ ತೋರಿಸಿ ಏನು ನೋಡಿ ಇನ್ನು ಮುಂದಕ್ಕೆ ನೋಡಿ ಏನು ಮಾಡ್ತಾರೆ ಅಂತ ಜನಗಳ ದುಡ್ಡು ಜನಗಳಿಗೆ ಕೊಡ್ತಾ ಇದ್ದಾರೆ. ಇವಾಗ ಅಪ್ಪನ ಮನೆ ಏನು ತಗೊಬಂದು ಕೊಟ್ಟಿಲ್ಲ ನಮ್ಗಳಿಗೆ. ಅಂದ್ರೆ ಏನು ಗೊತ್ತಾ ನೋಡಿ, ಸರಾಯಿ ಮೇಲೆ ಜಾಸ್ತಿ ಮಾಡಿದ್ರು. ಇಲ್ಲಿ ಗಂಡಸರುಗಳ ಹತ್ರ 10,000 ಎಣ್ಣೆ ತಗೊಂತಾರೆ, ಹೆಂಗಸ್ರಿಗೆ 2,000 ಕೊಡ್ತಾರೆ. ಅದು ಯಾರ ಅಪ್ಪನ ದುಡ್ಡು ಅದು? ಅದು ನಮ್ಗಳ ದುಡ್ಡು. ನಮ್ಗಳ ದುಡ್ಡನ್ನ ಕೊಟ್ಟು ಜನಗಳನ್ನ ಮೋಸ ಮಾಡಿದ್ರು. ಇವಾಗ ಅವ್ರು ತಾಕತ್ತಿದ್ರೆ ರಿಸೈನ್ ಕೊಟ್ಬಿಟ್ಟು ನಿಂತ್ಕೊಳ್ಳಿ, ತೋರಿಸ್ತೀವಿ. JDS BJP ಏನೋ ಒಂದು ತೋರಿಸ್ತೀವಿ ನಾವು. 100% ಮೋದಿಯವರು ಪ್ರಧಾನಿ ಆಗ್ತಾರೆ, 100%.